ಆಗಿ ನಿಂತ್ಕೊಂಡು ಕೈ ಮುಂದೆ ಚಾಚಿ ಸ್ಟ್ರೇಟ್ ಮಾಡಿ ಇಲ್ಲಿಂದ ಆರ್ಮ್ ರೊಟೇಷನ್. ಉಸಿರು ಒಳಗೆ ತಗೊಂಡು ಆರ್ಮ್ ರೊಟೇಟ್ ಚೆನ್ನಾಗಿ ರೊಟೇಟ್ ಮಾಡಬೇಕು. ಶೋಲ್ಡರ್ಸ್ ಎಲ್ಲ ಓಪನ್ ಆಗಬೇಕು. Two, three, four. ಈಗ ರಿವರ್ಸ್ ಮಾಡೋಣ. Four counts. One, two, three, four. Okay, ಇವಾಗ hip rotation, hands on the hip, ಕಾಲು ಸ್ವಲ್ಪ ಅಗಲ ಮಾಡಿ ಹಿಪ್ ಹಿಡ್ದು ಹಿಪ್ ರೊಟೇಷನ್, ಸೊಂಟ ಹೀಗೆ ರೌಂಡ್ ತಗೊಬೇಕು. ಒನ್, ಇದು ಬ್ಯಾಕ್ ಮತ್ತೆ ಹಿಪ್ ಸ್ವಲ್ಪ ಓಪನ್ ಆಗುತ್ತೆ, ಲೂಸ್ನ್ ಅಪ್ ಆಗುತ್ತೆ. ಟೂ, ತ್ರೀ, ಫೋರ್. ರಿವರ್ಸ್ ಮಾಡಿ. One, two, three, four. Okay, ಇವಾಗ ಹೈ ನೀ, ನೀಸ್ನ ಮೇಲೆ ಎತ್ತಬೇಕು. ನಿಧಾನಕ್ಕೆ ಎಷ್ಟಾಗುತ್ತೆ ಅಷ್ಟು ಹೀಗೆ ಮೇಲೆ ಎತ್ತು. ಒನ್, ರೈಟ್ ಲೆಗ್ ಒಂದ್ಸತಿ, ಲೆಫ್ಟ್ ಲೆಗ್ ಒಂದ್ಸತಿ. Two, three, four, five, six. ಇದರಿಂದ ನಿಮ್ದು ನೀಸ್ ಎಲ್ಲ ಸ್ವಲ್ಪ ಲೂಸ್ನ್ ಅಪ್ ಆಗುತ್ತೆ, ಆಸನ ಮಾಡೋಕ್ಕೆ ಸ್ವಲ್ಪ ಫ್ರೀ ಆಗುತ್ತೆ. ಕ್ವಾಡ್ ಸ್ಟ್ರೆಚ್, ಥೈಸ್ನ ಸ್ಟ್ರೆಚ್ ಮಾಡೋಕ್ಕೆ ಆದ್ರೆ ಆಂಕಲ್ ಹೋಲ್ಡ್ ಮಾಡಿ, ಇಲ್ಲ ಅಂದ್ರೆ ಸುಮ್ಮನೆ ಹೀಗೆ ಬೆಂಡ್ ಮಾಡಿ ಬಿಡೋದು. One, two, three, four, five, six. Okay, so chair pose ಇಲ್ಲ ಉತ್ಕಟಾಸನ ಪ್ರಾಕ್ಟೀಸ್ ಮಾಡೋಣ. So knees join, feet close. Inhale, ಉಸಿರು ಒಳಗೆ ತಗೊಂಡು ಕೈ ಸ್ಟ್ರೇಟ್ ಮೇಲೆ ಮಾಡಿ, ಆಮೇಲೆ ನಿಧಾನಕ್ಕೆ ಹಿಪ್ ಹಿಂದೆ ತಗೊಬೇಕು, ಚೇರ್ ಇರೋ ತರ. ಸೊ ಹೀಗೆ ಫಾರ್ವರ್ಡ್ ಬೆಂಡ್ ಆಗ್ಬಾರ್ದು, ಸ್ಟ್ರೇಟ್ ಮಾಡಿ ಸ್ಪೈನು. ಆರ್ಮ್ನ ಮತ್ತೆ ಹೀಗೆ ಸ್ಟ್ರೇಟ್ ಮಾಡ್ತಾ ಮೇಲೆ ನೋಡ್ಬೇಕು. ಒನ್ ಸಿಕ್ಸ್ ಕೌಂಟ್ಸ್ ಹೋಲ್ಡ್ ಮಾಡಿ. One, two, three, four, five, six. Slowly breathe out and come back. Okay, ಒಂದೆರಡು ಬ್ಯಾಲೆನ್ಸಿಂಗ್ ಆಸನಾಸ್ ಮಾಡೋದ. ಸೊ ಬ್ಯಾಲೆನ್ಸಿಂಗ್ ಆಸನಾಸ್ ಅಲ್ಲಿ ನಿಮ್ದು ಫೋಕಸ್, ಕಾನ್ಸಂಟ್ರೇಷನ್ ಮತ್ತೆ ಲೆಗ್ ಸ್ಟ್ರೆಂತ್ ಎಲ್ಲ ಇಂಪ್ರೂವ್ ಆಗುತ್ತೆ. ಓಕೆ, ಸೊ ಅಗೇನ್ ನಾವು hip width apart. Inhale, lift your right leg. Weight ಎಲ್ಲ ಲೆಫ್ಟ್ ಕಾಲ್ ಮೇಲೆ ಬರಬೇಕು. ನಿಧಾನಕ್ಕೆ ಲಿಫ್ಟ್ ಮಾಡಿ ಹೀಗೆ ಸ್ಟ್ರೇಟ್ ಆಗಿ ನಿಂತ್ಕೊಳ್ಳಿ. ಯಾವತ್ತೂ ಹೀಗೆ ಬೆಂಡ್ ಆಗಬಾರ್ದು, ಸ್ಟ್ರೇಟ್ ಆಗಿ ನಿಂತ್ಕೊಬೇಕು. Okay, one, two, three, four, five, six. Now left leg, same thing.
ನಿಧಾನಕ್ಕೆ left leg. One, two, three, four, five, six. So ಇದು ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಫೀಟ್ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ, leg strength, back, concentration, focus ಇವೆಲ್ಲ ಬೆನಿಫಿಟ್ಸು ಸಿಗುತ್ತೆ. ಸೊ ಇನ್ನೊಂದು ಸೈಡ್ ವೇಸು ಬ್ಯಾಲೆನ್ಸ್ ಮಾಡಿ ನಿಂತ್ಕೊಳ್ಳೋದ. ಓಕೆ, ಸೊ ಹೀಗೆ ಮತ್ತೆ hip width apart, right leg outside, again hands on the hip, lift your right leg up, balance, hold. One, two, three, four, five, six. Again, come back. Now same thing, left leg. One, two, three, four, five, six. Come back. Relax your leg. Shake your leg. Okay. Now we go with the one forward bending asana after the balancing. So hands on the hip, inhale, lengthen, exhale. ಉಸಿರು ಬಿಡ್ತಾ ನಿಧಾನಕ್ಕೆ ಟೋಸ್ ಮೇಲೆ ವೇಟ್ ಹಾಕೊಂಡು chin up. Exhale, forward bend, hold. Okay. ಆಮೇಲೆ ಕೈ ಬಿಡಿ, ಪಾದ ಅಂಗುಷ್ಟಾಸನ. ಇಲ್ಲ ಅಂದ್ರೆ ಆಂಕಲ್ಲು ಹಿಡಿಬಹುದು, ಇಲ್ಲ ಫಸ್ಟ್ ಟೂ ಫಿಂಗರ್ಸ್ ಅಲ್ಲಿ ಟೋಸ್ನ ಹಿಡಿಬೇಕು, ಅಂಗುಷ್ಟಾನ. Again inhale, exhale, forward bend, hold. Six counts. One, two, three, four, five, six. Inhale, slowly head up, hold your hip and come up. It's very gentle, slow. Okay, now relax, sit down.